ಇಲ್ಲ, ಬೆಳಿಗ್ಗೆ ಬೇಗ ಎದ್ದ ಬೇಗ ಆರು ಗಂಟೆಗೆ ಹೋಗ್ಬಿಡಣ ಕೆಲ್ಸಕ್ಕೆ.
ಕೆಲ್ಸಕ್ಕೆ ಬೇಗ ಹೋಗ್ಬೇಡ, ಲೇಟಾಗಿ ಹೋಗು.
ಹಾ, ಸಾವ್ಕಾರ ಮೆಟ್ಟ ಹೊಡಿಸ್ತಾನೆ.
ಬಡಿಸ್ತ್ಯಾ?
ಏನ್ ಮಾಡೋದಲ್ಲ, ಜೀವನನೇ ಕಷ್ಟ ಐತ್ ನನಗೆ.
ನಿನ್ ಕಷ್ಟ ನಿನಗೆ, ನನಗೆ
ಇಲ್ಲ, ಹನ್ನೆರಡು ಗಂಟೆಗೆ ಅವ್ನು ದುಡ್ಡು ಕೊಡ್ತಾನೆ, ಇಸ್ಕೊಂಬರ್ಬೇಕು ಇಬ್ಲರುವೆ.
ಇಸ್ಕೊಂಬ ಹೋಗಿ ನನಗೇನ್ ಹೇಳ್ತೀಯಾ?
ನಾನು ನಿನ್ನ ಹತ್ರ ಹೇಳ್ದಂಗೆ ನಿನ್ನ ಯಾರ ಹತ್ರ ಎಲ್ಲ ಹೇಳಲಿ? ಇಲ್ಲ, ಸಂಜೆ ಚೀಟಿ ಕಟ್ಬೇಕು, ಒಂದು ಹತ್ತು ಸಾವಿರ ಕೇಳು.
ಸರನೆ ನಾನು ಹೇಳ್ದಂಗ್ ಮಾಡು, ಚೀಟಿ ಬೇಗ ಮುಗಿದೋಗುತ್ತೆ.
ಹಾ, ಏನು?
ಚೀಟಿ ಕಟ್ಟು, ಅವ್ರ ಹತ್ರ ಮತ್ತಿಸ್ಕ, ಮತ್ ಕಟ್ಬೇಡ, ಮತ್ತ ಅವ್ರ ಮಿಟ್ನ ಹಿಡ್ಕೊಂಡು ದಪ್ಪ ದಪ್ಪ ಸದ್ತಾರೆ ಅಷ್ಟೇ.
ಹಾ ಹಾ.
ನೀನು ಕಷ್ಟನೇ ಇಲ್ಲ.
ಇಲ್ಲ, ನಮ್ಮ ಅಪ್ಪ ಅಮ್ಮರು ಮನೆ ಊಟ ಮಾಡ್ಲಿಲ್ಲ ಅಂತ ಅಲ್ಲಿ ಇಲ್ಲಿ ಫುಟ್ಪಾತಲ್ಲಿ ಊಟ ಮಾಡ್ತೀವಿ ಅಂತ ಬೈತಿದ್ದಾರೆ. ಬೇಗ ಊಟ ಊಟ ಮಾಡ್ಬೇಕು ಮನೆಯಲ್ಲಿ ಹೋಗಿ.
ಏಯ್, ಮನೇಲಿ ಊಟ ಮಾಡ್ಬೇಡ, ನಡು ಬೀದಿಲಿ ಕೂತ್ಕೊಂಡು ಊಟ ಮಾಡು, ಆರೋಗ್ಯ ಚೆನ್ನಾಗಿರುತ್ತೆ.
ಮತ್ತೆ ಸ್ವಲ್ಪ ಚೆನ್ನಾಗೈತೆ.
ಚೆನ್ನಾಗೇ ಐತೆ ಕುರ್ಕುರೆಗಳು, ಉಪ್ಪು ಖಾರ ಇದೆಲ್ಲ ಕರೆಕ್ಟಾಗಿ ಇಕ್ಕಿರಿ, ಚೆನ್ನಾಗಿ ಬೇಯಿಸಿದ್ದಾರೆ.
ನಿನ್ ಜೀವನ ಹಂಗೀತಂತ ಆಡ್ತಿದೀಯ, ಆಡು, ನನಗೆ ಒಂದ್ ಟೈಮ್ ಬರುತ್ತೆ.
ನನ್ ಜೀವನ ಚೆನ್ನಾಗೇ ಐತಿ.
ಫ್ರೆಂಡ್ ಬೇರೆ ಕೇಳ್ದ ಕಣ, ಒಂದ್ ಹತ್ತು ಸಾವಿರ. ಏನ್ ಮಾಡೋದು, ನನ್ನ ಹತ್ರ ದುಡ್ಡೇ ಇಲ್ಲ ಕಣ, ಕಷ್ಟ ಐತೆ.
ಏನ್ ಕಷ್ಟ ಕಷ್ಟ ಅನ್ಸ ಐತೆ, ನಿಮ್ದೇ ಟೀ ಕುಡಿಯೋಕ ಬಿಡಲ್ಲ ನೋಡು. ಈ ಕುರ್ಕುರೆ ತಿನ್ನೋ ತನಕ ಚೆನ್ನಾಗಿತ್ತು, ಈ ಖಾಲಿ ಆತು. ಈ ಕುರ್ಕುರೆ ಖಾಲಿ ಆದಂಗೆ ಜೀವನನು. ದುಡ್ಡಿರೋ ತನಕ ನಮ್ಮವ, ದುಡ್ಡಿಲ್ದಾಗ ಬೇರೆಯವ್ರದವ. ಕಷ್ಟ ಕಷ್ಟ ಕಷ್ಟ, ಅಲ್ಲಿ ಹೋದ್ರೂ ಕಷ್ಟ, ಇಲ್ಲಿ ಬಂದ್ರು ಕಷ್ಟ. ನಿಮ್ದೇ ಒಂದ್ ಟೀ ಕುಡಿಯಕ್ ಬಿಡಲ್ಲ. ಹ, ನಿನ್ ಕಷ್ಟನೇ ನನ್ ಕಷ್ಟನೇ ತಲೆ ಮೇಲೆ ಐತಿ. ಹ್ಮ್ ನಾನ್ ಯಾರಿಗೆ ಕಣಮ್ಮ ನೋಡು, ನಾನು ಎಷ್ಟು ಫ್ರೀ ಆಗಿದ್ದೀನಿ, ಅದೇ ತರ ಇರ್ಬೇಕು. ಕಷ್ಟ ಯಾವತ್ತು ನಮ್ಮನ್ನ ಎದುರಿಸ್ಬಾರ್ದು, ನಾವು ಕಷ್ಟ ಎದುರಿಸ್ಬೇಕು. ಅದನ್ನೇ ತಿಳ್ಕೊ ಫಸ್ಟ್.
ಏನ್ ಮಾಡೋದಿಲ್ಲ, ಪರಿಸ್ಥಿತಿ ಹೆಂಗೈತೆ.
ಪರಿಸ್ಥಿತಿನ ಎದುರ್ಬಾರ್ದು, ನಾವು ನಾಳೆ ದಿವ್ಸ ಗೆಲ್ತೀವಿ ಅಂತ ಗುರಿ ಇರ್ಬೇಕು. ಅದೇ ತರ ನೋಡಿ, ಕುರ್ಕುರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ ತಿನ್ನಬೇಕಾದ್ರೆ. ಖಾಲಿ ಆದಾಗ ಏನ್ ಮಾಡೋದು,
ಸಾಕದು.
ಎಸಾಕದಷ್ಟೇ. ಅದೇ ತರ ಜೀವನನು ಚೆನ್ನಾಗಿರುತ್ತೆ. ಆಮೇಲೆ ಹೋದ್ಮೇಲೆ ಎಲ್ಲರೂ ಹೋಗೋದಯ್ಯ, ಏನಿರಲ್ಲ, ಯಾರು ಶಾಶ್ವಂತರಲ್ಲ. ಕಷ್ಟ ಅಂತೆಲ್ಲ ಸತ್ತಾಗೇನೆಲ್ಲ ಹೊತ್ಕೊಂಡ್ ಹೋಗ್ತೀಯ, ಬಿಟ್ಟಿದ್ದ ಜಾಗದಾಗೆ ಇರ್ತಾವಲ್ಲ. ಅದೇ ತರ ಕಷ್ಟ ಅನ್ನೋದು ಯಾವತ್ತು ನಮ್ ಬಾಯಿಂದ ಬರ್ಬಾರ್ದು. ಅದು ಬಂದಾಗ ಬರುತ್ತೆ, ಹೋದಾಗ ಹೋಗುತ್ತೆ.
ಬೆಳಿಗ್ಗೆ ಬೇಗ ಎದ್ದನಕ್ಕೂ ಕಷ್ಟ ಕಣ.
ಕಷ್ಟ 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 ಅಂತೇಳಿ ನನಗ್ ನಷ್ಟ ಐತೆ. ಈ ಕಾಫಿ ಕುಡಿಯೋಕ ಸತ ನನಗೆ ಇಷ್ಟ ಇಲ್ಲ.
ಏನ್
ನಿನ್ನೆಲ್ಲ ಒಂದ್ ಮನುಷ್ಯನ, ನಿಂದೆಲ್ಲ ಒಂದ್ ಜನ್ಮನ. ಓ ತಮ್ಮ, ನಿಂದು ಈ ಜೀವನ ವೇಸ್ಟ. ಕಾಲಿಗೆ ಹಾಕಿದ್ರೆ ಚಪ್ಪಲಿ ಬೇಕಾದ್ರೆ ತಗೊಂಡು ಹೊಡ್ಕೊಂಡ್ಬಿಡ್ತೀನಿ, ಬಿಟ್ಟು ಬಿಡೋಣ. ಯೋಚನೆ ಮಾಡು, ತಾಳಿದವನು ಬಾಳಿಯಾಣು. ಯೋಚನೆ ಮಾಡು, ಇಡ್ಲಿಗೆ ಚಾಪ್ಟರ್ ಕ್ಲೋಸ್. ಅಣ್ಣ, ನಿನ್ ಜೊತೆ ಸೇರಿ ನಿನ್ ಕಷ್ಟ ಕೇಳಿ ಕೇಳಿ ನನಗೆ ಕಷ್ಟ ಜಾಸ್ತಿ ಆಯ್ತು ಕಣ. ಬಿಟ್ಟು ಬಿಡೋಣ. ನೀನ್ ಹೋಗಿ ಆರಾಮ ಮಂಕ, ನಾನು ಆರಾಮ ಮಂಕಂತೀನಿ.
ತಮ್ಮ.
ಮತ್ತ ಹಣ ಕೇಳಕ್ ಹೋಗ್ಬೇಡ ಕಣ, ಬಿಟ್ಟು ಬಿಡೋಣ. ಹೋಗ್ಬಿಡ್ತೀನಿ, ಬೇಕಾದ್ರೆ ಖಾಲಿ ಬೀಳ.
ಬೇಡ, ಅಯ್ಯೋ, ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.